ಯೂಟ್ಯೂಬ್ನಲ್ಲಿ ಕಣ್ಣ ರಂಗ್ ತರಂಗ ಜನವರಿ ಇಪ್ಪತ್ಮೂರರಂದು ಬಿಡುಗಡೆಗೆ ಸಜ್ಜಾಗಿರುವ ಕಟ್ಟೆಮಾರ್ ಚಿತ್ರದ ಹಾಡು ಬಿಡುಗಡೆ. ಹಲವು ಕಾರಣಗಳಿಂದ ಸದ್ದು ಮಾಡುತ್ತಿರುವ ಜನವರಿ ಇಪ್ಪತ್ಮೂರರಂದು ಬಿಡುಗಡೆಗೆ ಸಜ್ಜಾಗಿರುವ ಕಟ್ಟೆಮಾರ್ tulu ಚಲನಚಿತ್ರದಿಂದ ಹಾಡೊಂದು ಈಗ ಬಿಡುಗಡೆಯಾಗಿದೆ. ಕಣ್ಣ ರಂಗ್ melody track Astra production house YouTube ಚಾನೆಲ್ನಲ್ಲಿ ಬಿಡುಗಡೆಯಾಗಿದೆ. ಆರ್ ಕೆ ಮುಲ್ಕಿ ಮತ್ತು ಕಾರ್ತಿಕ್ ಮುಲ್ಕಿ ಸಾಹಿತ್ಯ ಬರೆದಿರುವ ಹಾಡಿಗೆ ಕಾರ್ತಿಕ್ ಮುಲ್ಕಿ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ವಿಶೇಷ ಎಂದರೆ ಮೊದಲ ಬಾರಿಗೆ ಸಿದ್ಧಾರ್ಥ್ ಬೆಳ್ಮಣ್ಣು tulu ಸಾಹಿತ್ಯಕ್ಕೆ ಸ್ವರ ಜೋಡಿಸಿದ್ದಾರೆ. ಜೊತೆಗೆ ಪೃಥ್ವಿ ಭಟ್ ಕೂಡ ಹಾಡಿದ್ದಾರೆ. ಯುವ ಜೋಡಿಗಳ ನಡುವಿನ ಪ್ರೀತಿ ಹಾಡು ಇದಾಗಿದ್ದು, ಕಾಂತಾರ ಖ್ಯಾತಿಯ ಸ್ವರಾಜ್ ಶೆಟ್ಟಿ, ಲಂಚುಲಾಲ್, ಹರ್ಷಿತಾ ಕುಲಾಲ್, ಆಕಾಂಕ್ಷಾ ರಾವ್ ಹಾಡಿನಲ್ಲಿ ಕಾಣಿಸಿಕೊಂಡಿದ್ದಾರೆ. ಸಚಿನ್ ಕಟ್ಲಾ ಮತ್ತು ರಕ್ಷಿತ್ ಗಾಣಿಗ ಆಕ್ಷನ್ ಕಟ್ ಹೇಳಿರುವ ಕಟ್ಟೆಮಾರ್ ಚಿತ್ರಕ್ಕೆ ಅಸ್ತ್ರ ಪ್ರೊಡಕ್ಷನ್ ಬ್ಯಾನರ್ನಡಿ ಲಂಚುಲಾಲ್ ಬಂಡವಾಳ ಹೂಡಿದ್ದಾರೆ. ಕಟ್ಟೆಮಾರ್ ಚಿತ್ರದಲ್ಲಿ ಸು ಫ್ರಮ್ ಸೋ ಖ್ಯಾತಿಯ ಜೆಪಿ ತೂಮಿನಾಡು, ಸ್ವರಾಜ್ ಶೆಟ್ಟಿ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಉಳಿದಂತೆ ಲಂಚುಲಾಲ್, ಬಾಸಮ ಕೊಡಗು, ಮೈಮ್ ರಾಮದಾಸ್, ನಮಿತಾ ಕಿರಣ್, ಪುಷ್ಪರಾಜ್ ಬೊಳ್ಳಾರು, ಹರ್ಷಿತಾ ಕುಲಾಲ್, ಆಕಾಂಕ್ಷಾ ರಾವ್ ಮುಂತಾದವರಿದ್ದಾರೆ.